ತುಂಬ ಜನ ನನ್ನ ಹತ್ರ ನೀವು ಇಷ್ಟು ಮೆತ್ತಗಿನ ಚಪಾತಿ ಹೇಗೆ ಮಾಡ್ತೀರಿ, ಎಷ್ಟು ಪದ್ರ ಪದರಾಗಿ ಬರುತ್ತೆ, ನೀವು ಮಾಡಿದರೆ ಇಷ್ಟು ಚೆನ್ನಾಗಿ ಬರುತ್ತೆ, ನಾನು ಮಾಡಿದ್ರೆ ಹಾಗೆ ಬರೋದೇ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಇವತ್ತು ನಾನು ಈ ಚಪಾತಿನ ನಾನು ಹೇಗೆ ಮಾಡ್ತೀನಿ ಹೇಳೋದು ಒಂದು ವಿಧಾನವನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಈಗ ನಾನು ಬೇರೆ ಬೇರೆ ರೀತಿ ಚಪಾತಿ ಹಿಟ್ಟು ಕಲಿಸುವಂತಹ ವಿಧಾನಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಈ ರೀತಿ ಇವತ್ತು ನಾನು ತೋರಿಸ್ಕೊಡೋ ರೀತಿಯಲ್ಲಿ ಮಾಡಿದ್ರೆ ಪದ್ರ ಪದರಾಗಿ ಮಾಡುವಂತಹ ಒಂದು ರೊಟ್ಟಿಯಲ್ಲಿ ಎರಡು ರೊಟ್ಟಿ ನೀವು ಓಪನ್ ಮಾಡಿ ಇದನ್ನ ರೆಡಿ ಮಾಡಿಕೊಂಡ್ರೆ ಎರಡು ರೊಟ್ಟಿ ತೋರಿಸ್ಬೋದು. ಆ ರೀತಿ ಅಷ್ಟು ಲೇಯರ್ ಲೇಯರ್ ಆಗಿರುವಂತಹ ಚಪಾತಿನ ಹೇಗೆ ಮಾಡಬೇಕು ಹೇಳೋದನ್ನು ಎರಡು ವಿಧಾನದಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗತ್ತೆ. ಹಾಗೆ ಆದರೆ ಏನೇನೆಲ್ಲ ಟಿಪ್ಸ್ಗಳಿವೆ ಏನು ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ ಅಲ್ವಾ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಮೊದಲನೇದಾಗಿ ಹೇಳಬೇಕು ಅಂತಂದರೆ ನಾವು ತಗೊಳ್ಳುವಂತಹ ಗೋಧಿ ಹಿಟ್ಟು ಅದು ಫುಲ್ ನೈಸಾಗಿ ಇರಬೇಕು. ನುಣುಪಾಗಿದ್ದರೆ ನಾವು ಮಾಡುವಂತಹ ಚಪಾತಿ ಕೂಡ ಚೆನ್ನಾಗಿ ಬರುತ್ತೆ. ಕೆಲವೊಮ್ಮೆ ಗೋಧಿ ಹಿಟ್ಟು ನೋಡಿ ತರಿ ತರಿಯಾಗಿರುತ್ತೆ. ನೀವು ಇದನ್ನು ಪ್ಯಾಕೆಟ್ ಗೋಧಿ ಹಿಟ್ಟಾದರೂ ತೊಗೊಳ್ಬೋದು, ಇಲ್ಲಾಂದರೆ ನೀವು ಗಿರಣಿಗೆ ಕೊಟ್ಟು ತೊಗೊಳ್ತೀರಿ ಅಲ್ವಾ, ಆ ರೀತಿ ಕೂಡ ಮಾಡ್ಕೊಳ್ಬೋದು. ಚೆನ್ನಾಗಿ ನೈಸಾಗಿರುವಂತಹ ಗೋಧಿ ಹಿಟ್ಟನ್ನು ತಗೊಳ್ಳಿ, ಆಶೀರ್ವಾದ ಯಾವುದಾದ್ರೂ ಆಗುತ್ತೆ. ಹಾಗೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಹಿಟ್ಟು ಮತ್ತು ಉಪ್ಪನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ನೀರನ್ನು ಹಾಕೋದ್ರಕ್ಕಿಂತ ಮುಂಚೆನೆ ಈ ರೀತಿ ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ನಾನೀಗ ಹಾಕ್ಕೊಳ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟನ್ನು ಕಲಿಸುವಾಗ ಒಂದೇ ಸಾರಿ ನೀರನ್ನು ಹಾಕಿ ಕಲಿಸ್ಕೊಳ್ಬಾರ್ದು. ಈ ರೀತಿ ನೀವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡಾಗ ಏನಾಗುತ್ತೆ, ಗೋಧಿ ಹಿಟ್ಟು ಚೆನ್ನಾಗಿ ಅಂಟು ಬರುತ್ತೆ. ಆವಾಗ ನೀವು ಎಷ್ಟು ತೆಳುವಾಗಿ ಬೇಕಂದ್ರೂ ರೋಟಿನ ಲಟ್ಸೋದಕ್ಕೆ ಅನುಕೂಲ ಆಗುತ್ತೆ. ನೀವು ಒಂದೇ ಸಾರಿ ನೀರು ಜಾಸ್ತಿ ಹಾಕ್ಕೊಂಡಾಗ ಏನಾಗುತ್ತೆ, ಅದು ಅಂಟು ಬರಲ್ಲ ಗೋಧಿ ಹಿಟ್ಟು, ಹಾಗಂತ ಮೆತ್ತಗಾಗ್ಬಿಡತ್ತೆ ಹಿಟ್ಟು, ಆಮೇಲೆ ಚೆನ್ನಾಗಿ ಬರಲ್ಲ. ಓಕೆನಾ? ಈ ರೀತಿ ನೋಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಮತ್ತು ಈ ರೀತಿ ನೀವು ಕಲಿಸ್ಕೊಂಡಾದಮೇಲೆ ಅದಕ್ಕೆ ಈಗ ನೋಡಿ ಒಂದು ಚಮಚ ಆಗುವಷ್ಟು ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ತುಪ್ಪ ಇರಲಿಲ್ಲ ಅಂತಾದರೆ ಎಣ್ಣೆನಾದರೂ ಹಾಕ್ಕೊಳ್ಬೋದು, ಯಾವುದಾದ್ರೂ ಓಕೆ. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮೆಲಿಬೇಕು. ಈಗ ನೋಡ್ತಾ ಇದ್ದೀರಿ ಅಲ್ವಾ ನಾನು ಹೇಗೆ ಅದನ್ನು ಮೆಲ್ಕೊಳ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ನೀವು ಚಪಾತಿ ಮಾಡುವಾಗ ಈ ರೀತಿ ಹಿಟ್ಟನ್ನು ಕಲಿಸ್ಕೊಂಡಾದಮೇಲೆ ತುಪ್ಪ ಹಾಕಿ ಅಥವಾ ಎಣ್ಣೆ ಹಾಕಿ ಈ ರೀತಿ ನಾದ್ಕೊಳ್ಬೇಕು. ಮೊದಲೇ ನೀವು ಉಪ್ಪು, ನೀರು, ತುಪ್ಪ ಎಲ್ಲದನ್ನೂ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಈ ರೀತಿ ಖಂಡಿತ ನೀವು ಒಮ್ಮೆ ಮಾಡಿ. ಮತ್ತೆ ನೋಡಿ ನಾನೀಗ ಮಾಡ್ತಾ ಇದ್ದೀನಿ ಅಲ್ವಾ, ಅದೇ ರೀತಿ ನೀವು ಚಪಾತಿ ಹಿಟ್ಟನ್ನು ನಾದಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವಿಲ್ಲಿ ನೋಡ್ತಾ ಇರ್ಬೋದು ಅದು ಎಷ್ಟು ಸಾಫ್ಟಾಗಿ ಬರ್ತಾ ಇದೆ. ಈ ರೀತಿ ನೀವು ಹಿಟ್ಟು ಕಲಿಸ್ಕೊಂಡ್ರೆ ತುಂಬ ಚಪಾತಿ ಲೇಯರ್ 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 ಆಗಿ ಬರುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ನೀವು ಒಂದು ಬೆಳಗ್ಗೆ ಮಾಡಿದ್ರಿ ಅಂತಾದರೆ ರಾತ್ರಿ ಅಥವಾ ನೆಕ್ಸ್ಟ್ ಡೇಗೆ ಕೂಡ ತುಂಬ ಸಾಫ್ಟಾಗಿರುವಂತಹ ಚಪಾತಿ ರೆಡಿ ಆಗುತ್ತೆ. ನೋಡಿದ್ರಿ ಅಲ್ವಾ ಹಿಟ್ಟು ಹೇಗೆ ರೆಡಿ ಆಯಿತು ಹೇಳ್ಕೊಂಡು. ಮತ್ತು ಇದನ್ನು ನೀವು ಈಗ ಉಂಡೆ ಮಾಡ್ಕೊಳ್ಬೇಕು. ಉಂಡೆ ಮಾಡ್ಕೊಳ್ಳುವಾಗಲೂ ಅಷ್ಟೇ ಫ್ರೆಂಡ್ಸ್, ನೀವು ಉಂಡೆ ಮಾಡುವಾಗ ಕೂಡ ಒಂದ್ಸರಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ಉಂಡೆನ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ಕ್ರ್ಯಾಕ್ಸ್ ಎಲ್ಲ ಇರಬಾರ್ದು. ಕ್ರ್ಯಾಕ್ ಎಲ್ಲ ಇದ್ದರೆ ಏನಾಗುತ್ತೆ, ನೀವು ಲಟ್ಸುವಾಗ ಅದು ಮಧ್ಯದಲ್ಲಿ ಅದೇ ಥರ ಕ್ರ್ಯಾಕ್ ಬಂದಿರುತ್ತೆ ಅಲ್ವಾ, ಆವಾಗ ನೀವು ಮಾಡುವಂಥ ರೋಟಿ ಉಬ್ಬಲ್ಲ, ಚಪಾತಿ ಉಬ್ಬು ಬರದೆ ಹೋದರೆ ಲೇಯರ್ ಲೇಯರ್ ಥರ ಆಗಲ್ಲ, ಓಕೆನಾ. ಈ ರೀತಿ ನೈಸಾಗಿ ಒಂದು ಕ್ರ್ಯಾಕ್ ಇಲ್ಲದೇ ಇರೋ ರೀತಿಯಲ್ಲಿ ಉಂಡೆನ ಮಾಡ್ಕೊಳ್ಳಿ. ಉಳಿದಿರೋಂಥ ಹಿಟ್ಟನ್ನು ಅದನ್ನು ಮುಚ್ಚಳ ಮುಚ್ಚಿ ಇಟ್ಕೊಳ್ಳಿ. ಈಗ ನೀವು ಒಂದು ಸಾರಿಗೆ ಎಷ್ಟು ಲಟ್ಸ್ತೀರಿ ಅಲ್ವಾ ಅಷ್ಟೇ ಹಿಟ್ಟನ್ನು ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಮತ್ತು ಪ್ರತಿ ಸಾರಿನೂ ನೀವು ಅದನ್ನು ಲಟ್ಸುವಾಗ ಒಂದು ಸಾರಿ ಉಂಡೆನ ಉಜ್ಕೊಂಡು ಚೆನ್ನಾಗಿ ತಿಕ್ಕೊಂಡೇನೆ ನೀವು ಲಟ್ಸ್ಬೇಕಾಗತ್ತೆ. ಹಾಗೆ ನೋಡಿ, ನಾನು ಕೌಂಟ್ರ್ ಟಾಪ್ ಮೇಲೇ ಈ ರೀತಿ ಲಟ್ಸ್ಕೊಳ್ತಾ ಇದ್ದೀನಿ. ಎರಡು ರೀತಿಯಲ್ಲಿ ನಾನು ಹೇಗೆ ಚಪಾತಿ ಮಾಡ್ಬೋದು ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಲಟ್ಸೋದಕ್ಕೆ ಕೂಡ ಗೋಧಿ ಹಿಟ್ಟನ್ನೇ ಹಾಕ್ಕೊಂಡಿದ್ದೀನಿ. ಈಗ ನಾನು ಈ ರೀತಿ ನೋಡಿ ಮೀಡಿಯಮ್ ಆಗಿ ಲಟ್ಸ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಒಂದೊಂದೇ ಸ್ಟೆಪ್ಪನ್ನು ಮಾಡ್ತಾ ಹೋಗೋಣ. ಈ ರೀತಿ ಲಟ್ಸ್ಕೊಂಡಾದಮೇಲೆ ಇದಕ್ಕೆ ಮೇಲ್ಗಡೆಯಿಂದ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ, ಎಣ್ಣೆ ಯಾವುದಾದ್ರೂ ಓಕೆ ಫ್ರೆಂಡ್ಸ್, ಚೆನ್ನಾಗಿ ಅದನ್ನು ಹಚ್ಬಿಟ್ಟು ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ನಾನು ಒಣ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಪುನಃ ಫೋಲ್ಡ್ ಮಾಡಿಬಿಟ್ಟು ಈಗ ನೋಡಿ ಇದ್ರ ಮೇಲ್ಗಡೆಗೆ ಕೂಡ ಒಂದು ಸ್ವಲ್ಪ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ತ್ರಿಕೋನ ಚಪಾತಿ ಅಂತ ಹೇಳ್ತೀವಿ. ಸೊ ಇದ್ರ ಮೇಲ್ಗಡೆಗೆ ಕೂಡ ಒಣ ಹಿಟ್ಟನ್ನು ಒಂದು ಸ್ವಲ್ಪ ಹಾಕಿ ಈ ರೀತಿ ಎಲ್ಲ ಸರಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಆಮೇಲೆ ಪುನಃ ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಮಧ್ಯದಲ್ಲಿ ತುಪ್ಪ ಹಚ್ಚಿ ಅಥವಾ ಎಣ್ಣೆ ಹಚ್ಚಿಬಿಟ್ಟು ಮೇಲ್ಗಡೆಯಿಂದ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ನೀವು ಉದುರಿಸ್ಕೊಳ್ಳೋದ್ರಿಂದ ಅದೇನಾಗುತ್ತೆ, ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬರುತ್ತೆ. ಹಾಗಂತ ನೀವು ಜಾಸ್ತಿ ಗೋಧಿ ಹಿಟ್ಟನ್ನು ಕೂಡ ಹಾಕಬಾರ್ದು. ನೀವು ಲಟ್ಸೋದಕ್ಕೆ ಎಷ್ಟು ಬೇಕು ಅಷ್ಟೇ ನೋಡಿಕೊಂಡು ಈ ರೀತಿ ತೆಳುವಾಗಿ ಲಟ್ಸಿ ರೆಡಿ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಾನು ಕಾದಿರುವಂತಹ ಕಾವಲಿ ಮೇಲೆ ಈಗ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು ಫುಲ್ಲು ಈ ರೀತಿ ನೀವು ತ್ರಿಕೋನ್ ಚಪಾತಿ ಮಾಡಿಬಿಟ್ರಂತೂ ಫ್ರೆಂಡ್ಸ್ ಫುಲ್ಲು ಉಬ್ಕೊಂಡು ಬರುತ್ತೆ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಮತ್ತೇನಂದರೆ ನೀವು ಈ ರೀತಿ ಚಪಾತಿನ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಡೇಗೆ ಕೂಡ ನೀವು ಡಬ್ಬಿಗೆಲ್ಲ ತೊಗೊಂಡು ಹೋಗ್ಬೋದು. ನೋಡಿ ಅಲ್ವಾ ಎಷ್ಟು ಚೆನ್ನಾಗಿ ಅದು ಉಬ್ಕೊಂಡು ಬಂದಿದೆ. ಈ ರೀತಿ ಉಬ್ಬಿದ್ರೇನೆ ಏನಾಗುತ್ತೆ, ಅದು ಒಳಗಡೆ ಲೇಯರ್ ಲೇಯರ್ ಆಗಿ ಬರುತ್ತೆ. ಈಗಾಗಲೇ ನಾನು ಇನ್ನೂ ಒಂದು ಎರಡು ಮೂರು ರೀತಿಯಲ್ಲಿ ಚಪಾತಿ ಮಾಡೋದನ್ನು, ನಾನು ಹೇಗೆ ಗೋಧಿ ಹಿಟ್ಟನ್ನು ಕಲಿಸ್ತೀನಿ, ಹೇಗೆ ಪೂರಿನ ಮಾಡ್ತೀನಿ ಹೇಳೋದನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಬೇರೆ ಬೇರೆ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಸೌತೆಕಾಯಿ ರೊಟ್ಟಿ, ಹೀಗೆಲ್ಲ ತೋರಿಸ್ಕೊಟ್ಟಿದ್ದೀನಿ ಬೇರೆ ಬೇರೆ ರೊಟ್ಟಿಗಳನ್ನು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕೆಲವೊಬ್ಬರಿಗೆ ಅಥವಾ ಫಸ್ಟ್ ಟೈಮ್ ಅವರು ಚಪಾತಿನ ಇನ್ನಷ್ಟೇ ಮಾಡೋದಕ್ಕೆ ಕಲಿತಾ ಇದ್ದಾರೆ ಅಂಥವ್ರಿಗೆಲ್ಲ ಏನಾಗುತ್ತೆ, ತ್ರಿಕೋನ ಚಪಾತಿ ಮಾಡೋದು ಕಷ್ಟ. ಸೊ ಅಂಥವರು ಹೇಗೆ ಚಪಾತಿನ ಮಾಡ್ಕೊಳ್ಬೋದು, ಲೇಯರ್ ಲೇಯರ್ ಆಗಿರುವಂತಹ ಚಪಾತಿನೇ ಅವರು ಹೇಗೆ ಮಾಡ್ಕೊಳ್ಬೋದು ಹೇಳೋದನ್ನು ಈಗ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಪುಟ್ಟದಾಗಿ ನಾನು ಲಟ್ಸ್ಕೊಂಡಿದ್ದೀನಿ. ಆಮೇಲೆ ಮಿಡ್ಲಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ ಅಥವಾ ಎಣ್ಣೆನಾದರೂ ಹಾಕ್ಕೊಳ್ಬೋದು. ಅದ್ರ ಮೇಲ್ಗಡೆಗೆ ಸೇಮ್ ಅದೇ ಥರ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಬಿಟ್ಟು ಮಿಡ್ಲಲ್ಲಿ ಈ ರೀತಿ ಸೇರಿಸ್ಕೊಳ್ಳಿ. ಆಮೇಲೆ ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸುಲಭ ಅಲ್ವಾ? ಈ ರೀತಿ ಕೂಡ ಮಾಡ್ಕೊಳ್ಬೋದು. ಸೇಮ್ ನೀವು ಈ ರೀತಿ ಮಾಡ್ಕೊಂಡ್ರು ನೀವು ತ್ರಿಕೋನ ಚಪಾತಿ ಏನು ಮಾಡ್ತೀರಿ ಅಲ್ವಾ, ಅದೇ ಥರನೇ ಬರುತ್ತೆ. ಬಟ್ ಶೇಪ್ ಮಾತ್ರ ಇದು ರೌಂಡ್ ಬರುತ್ತೆ. ಸೊ ಆ ರೀತಿ ಮಾಡಿಕೊಂಡ್ರೆ ಟ್ರಯಾಂಗಲ್ ಶೇಪ್ ಬರುತ್ತೆ, ಇದು ರೌಂಡ್ ಬರುತ್ತೆ, ಅಷ್ಟೇ ಡಿಫ್ರೆನ್ಸ್ ಇರೋದು. ನೀವು ಬೇಕಿದ್ರೆ ಈ ರೀತಿ ಲಟ್ಸ್ಕೊಂಡು ನಿಮಗೆ ರೌಂಡ್ ಶೇಪೇ ಮಾಡೋಕ್ಕೆ ಬರಲ್ಲ ಅಂತಾದರೆ ಒಂದು ಡಬ್ಬಾದ ಯಾವುದಾದ್ರೂ ಮುಚ್ಚಳಿದ್ರೆ ಕೂಡ ಅದರ ಮೇಲ್ಗಡೆ ಪ್ರೆಸ್ ಮಾಡಿದರೆ ರೌಂಡ್ ಶೇಪನ್ನು ತಂದ್ಕೊಳ್ಬೋದು. ಆಮೇಲೆ ಈ ರೀತಿ ಒಣ ಹಿಟ್ಟಿರುವಂಥದ್ದನ್ನೆಲ್ಲ ಉದುರಿಸ್ಕೊಂಡ್ಬಿಡಿ. ಈ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ಹಾಗೆ ನೋಡಿ, ಕಾದಿರುವಂಥ ಕಾವಲಿ ಮೇಲೆ ಈ ಚಪಾತಿ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಮೇಲ್ಗಡೆಯಿಂದ ಎಕ್ಸ್ಟ್ರಾ ಮತ್ತು ತುಪ್ಪ ಎಣ್ಣೆ ಎಲ್ಲ ಬೇಡ ಅಂತಾದರೆ ಕೂಡ ನೀವು ಅದನ್ನು ಸ್ಕಿಪ್ ಮಾಡ್ಬೋದು, ಬೇಕು ಅಂದರೆ ಹಾಕ್ಕೊಳ್ಬೋದು. ಯಾಕೆಂದರೆ ಒಳಗಡೆ ಆಲ್ರೆಡಿ ನಾವು ಹಾಕಿರ್ತೀವಿ ಅಲ್ವಾ. ನೀವು ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಇದು ಉಬ್ಕೊಂಡು ಬರುತ್ತೆ. ಆಗಲೇ ಹೇಳಿದೆ ನಾನು, ಈ ರೀತಿ ಆದ್ರೇ ಚಪಾತಿ ಲೇಯರ್ ಲೇಯರ್ ಆಗಿ ಬರುತ್ತೆ. ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ ಚಪಾತಿ ಹೇಗೆ ಬಂದಿತ್ತು ಹೇಳೋದನ್ನು. ಹಾಗೆ ಚಪಾತಿ ಮಾಡುವಂಥ ಬೇಕಾದಷ್ಟು ರೀತಿ ಗ್ರೇವಿಗಳನ್ನು ಕೂಡ ನಾನು ನನ್ನ ಚಾನಲ್ನಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಈ ರೀತಿ ಮಾಡಿಬಿಟ್ಟು ನೀವು ಹಾಟ್ ಬಾಕ್ಸಲ್ಲಾದರೂ ಹಾಕಿಟ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಇದಕ್ಕೆ ಮೇಲ್ಗಡೆಯಿಂದ ಒಂದು ಇನ್ನೊಂದು ಪ್ಲೇಟನ್ನು ಮುಚ್ಚಿಟ್ಕೊಳ್ಬೋದು. ನೋಡಿದ್ರಿ ಅಲ್ವಾ, ಎಷ್ಟು ಒಂದು ರೋಟಿಯಲ್ಲೇ ನೀವು ಈ ರೀತಿ ಓಪನ್ ಮಾಡಿದ್ರೆ ಎರಡು ರೊಟ್ಟಿ ಥರ ಮಾಡ್ಕೊಳ್ಬೋದು. ಅಷ್ಟು ಪದರ ಪದರಾಗಿ ಬರುತ್ತೆ. ಈ ರೀತಿ ನೀವು ರೊಟ್ಟಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ನೀವು ಈ ರೀತಿ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸೋದ್ರಿಂದ ನಮಗೆ ನೆಕ್ಸ್ಟ್ ಮಾಡುವಂಥ ವೀಡಿಯೋಕ್ಕೆ ಗೊತ್ತಾಗುತ್ತೆ ಅಲ್ವಾ, ನಾವು ಏನು ಮಾಡ್ಬೋದು ಏನು ಹೇಳೋದು. ಸೊ ಅದಕ್ಕೋಸ್ಕರ ಹಾಗೆ ಈ ರೀತಿ ನೋಡಿ ಎಷ್ಟು ಲೇಯರ್ ಆಗಿರುವಂಥ ಚಪಾತಿ ಈಗ ರೆಡಿ ಆಗಿದೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.